ನಮಸ್ಕಾರ ವೀಕ್ಷಕರೇ. ಮನಸ್ಸು ಎಂಬುದು ಒಂದು ಸಾಗರ. ಇದರಲ್ಲಿ ಆಲೋಚನೆಗಳೆಂಬ ಅಲೆಗಳು ನಿರಂತರವಾಗಿ ದಡಕ್ಕೆ ಬಂದು ಅಪ್ಪಳಿಸುತ್ತಲೇ ಇರುತ್ತವೆ. ಕೆಲವು ಅಲೆಗಳು ನೋಡಲು ಸುಂದರವಾಗಿದ್ದರೆ ಇನ್ನು ಬಹುತೇಕ ಅಲೆಗಳು ಭಯಾನಕವಾಗಿಯೇ ಕಾಣುತ್ತವೆ. ಇವುಗಳನ್ನು ತಡೆಯಲು ಸಾಧ್ಯವೇ? ಇವುಗಳಿಂದ ಹೊರಬಂದು ಮನಸ್ಸನ್ನು ಶಾಂತಗೊಳಿಸುವುದು ಹೇಗೆ? ಕೆಟ್ಟ ಆಲೋಚನೆಗಳಿಂದ ಮನಸ್ಸು ವಿಚಲಿತವಾಗದಂತೆ ತಡೆಯುವುದು ಹೇಗೆ? ಬನ್ನಿ, ಈ ಆಲೋಚನೆಗಳೆಂಬ ಅಂಧಕಾರದಲ್ಲಿ ಶಾಂತಿ ಎಂಬ ಬೆಳಕನ್ನು ಹುಡುಕಲು ಪ್ರಯತ್ನಿಸೋಣ. ಈ ಭೂಮಿಯ ಮೇಲಿರುವ ಅತ್ಯಂತ ಬುದ್ಧಿವಂತ ಜೀವಿ ಎಂದರೆ ಅದು ಮನುಷ್ಯ. ಎಲ್ಲ ಜೀವರಾಶಿಗಳಲ್ಲಿ ಅತಿ ವೇಗವಾಗಿ ಬುದ್ಧಿವಂತಿಕೆಯನ್ನು ಪಡೆದುಕೊಂಡ ಏಕೈಕ ಜೀವಿ ನಾವಾಗಿದ್ದೇವೆ. ಇದು ಹೇಗೆ ಸಾಧ್ಯವಾಯಿತು? ನಮ್ಮ ಪೂರ್ವಜರು ಕಾಡಿನಲ್ಲಿ ಎಲ್ಲ ಜೀವಿಗಳಂತೆಯೇ ಸಾಮಾನ್ಯ ಬದುಕನ್ನು ಸಾಗಿಸುತ್ತಿದ್ದರು. ಆ ಕಾಲದಲ್ಲಿ ಭೂಮಿಯ ಮೇಲಿನ ವಾತಾವರಣದಲ್ಲಾದ ಪ್ರತಿಕೂಲ ಪರಿಣಾಮಗಳಿಂದ ಆಹಾರ ಹುಡುಕುವ ಮತ್ತು ಜೀವ ಉಳಿಸಿಕೊಳ್ಳುವ ಕಾರ್ಯದಲ್ಲಿ ಉಳಿದ ಪ್ರಾಣಿಗಳಿಗಿಂತ ಶಕ್ತಿಯಲ್ಲಿ ದುರ್ಬಲನಾಗಿದ್ದ ಮಾನವನಿಗೆ ಪ್ರಕೃತಿ ನೀಡಿದ ವರದಾನವೇ ಈ ಮೆದುಳು. ಪ್ರಾಣ ಉಳಿಸಿಕೊಳ್ಳುವುದರ ಜೊತೆಗೆ ಆಹಾರವನ್ನೂ ಹುಡುಕಬೇಕಾದ ಅನಿವಾರ್ಯತೆ ಎದುರಾದಾಗ ನಿಧಾನವಾಗಿ ಮೆದುಳಿನಲ್ಲಿ ಆಲೋಚನೆಗಳು ಬೆಳೆಯಲು ಪ್ರಾರಂಭಿಸಿದವು. ಆಗ ಅವರಲ್ಲಿ ಬಂದ ಆಲೋಚನೆಗಳೆಲ್ಲವೂ ಕೆಟ್ಟ ಆಲೋಚನೆಗಳೇ ಆಗಿದ್ದವು. ಕಾರಣ ಜೀವಿಸಬೇಕಾದ ಅನಿವಾರ್ಯತೆ. ಅಲ್ಲಿಂದ ಇಲ್ಲಿಯವರೆಗೆ ನಮ್ಮ ಪೂರ್ವಜರಿಂದ ನಮಗೆ ಬಂದ ಬಳುವಳಿಯೇ ಮೊದಲು ಕೆಟ್ಟದ್ದನ್ನು ಆಲೋಚಿಸುವುದು. ಕೆಟ್ಟ ಆಲೋಚನೆಗಳು ನಮಗೆ ಸುಮ್ಮನೆ ಬರುವುದಿಲ್ಲ. ಅವುಗಳ ಹಿಂದೆ ನಮಗೆ ಆಗಿರುವ ಅನುಭವಗಳಿವೆ, ಕೆಟ್ಟ ನೆನಪುಗಳಿವೆ. ಇವೆಲ್ಲ ಒಟ್ಟು ಸೇರಿ ಕೆಟ್ಟ ಆಲೋಚನೆಗಳು ತಲೆಯಲ್ಲಿ ಮೊಳಕೆಯೊಡೆಯುತ್ತವೆ. ಆಲೋಚನೆ ಎಂಬುದು ದೈಹಿಕ ಪ್ರಕ್ರಿಯೆಯಲ್ಲ, ಬದಲಾಗಿ ಅದೊಂದು ಮಾನಸಿಕ ಪ್ರಕ್ರಿಯೆ. ಮಾನಸಿಕವಾಗಿ ನಾವು ತೊಂದರೆಗೊಳಗಾದರೆ ಅದರ ಪರಿಣಾಮ ದೇಹದ ಮೇಲಾಗುತ್ತದೆ. ಉದಾಹರಣೆಗೆ, ದೆವ್ವ ಭೂತದ ಸಿನಿಮಾವನ್ನು ನೋಡಿದಾಗ ನಮಗೆ ಇದು ಕೇವಲ ಸಿನಿಮಾ, ಇಲ್ಲಿರುವವರೆಲ್ಲರೂ ಕೇವಲ ಪಾತ್ರಧಾರಿಗಳು ಎಂಬುದು ಗೊತ್ತಿದ್ದರೂ ನಾವು ಭಯಪಡುತ್ತೇವೆ. ಇದರಿಂದ ನಮ್ಮ ದೇಹದ ಮೇಲೆ ಒತ್ತಡ ಉಂಟಾಗುತ್ತದೆ. ಬೆವರುವುದು, ಆಂಗ್ಸೈಟಿ, ನಿದ್ರೆ ಬಾರದಿರುವುದು ಮುಂತಾದ ದೈಹಿಕ ತೊಂದರೆಗಳಿಗೆ ಒಳಗಾಗುತ್ತೇವೆ. ಇನ್ನೂ ಕೆಲವರಿಗೆ ಈ ಕೆಟ್ಟ ಆಲೋಚನೆಗಳು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿ ಮೆಂಟಲಿ ಅನ್ಸ್ಟೇಬಲ್ ಆಗಿ ಕೊನೆಗೆ ಸಾವನ್ನಪ್ಪುವ ಸಾಧ್ಯತೆಯೂ ಇದೆ.
ಎಲ್ಲಿಯವರೆಗೂ ನಮ್ಮ ದೇಹ ಸರಿಯಾಗಿ ಕೆಲಸ ಮಾಡುತ್ತಿರುತ್ತೋ ಅಲ್ಲಿಯವರೆಗೂ ನಾವು ಆಲೋಚನೆಗಳಿಂದ ಹೊರಬರಲು ಸಾಧ್ಯವಿಲ್ಲ. ಯಾಕಂದರೆ ಆಲೋಚನೆಗಳಿಲ್ಲ ಎಂದರೆ ಮಿದುಳು ರಿಲ್ಯಾಕ್ಸ್ ಆಗಿದೆ ಎಂದರ್ಥ. ಮಿದುಳು ರಿಲ್ಯಾಕ್ಸ್ ಆದರೆ ಏನಾಗುತ್ತದೆ? ಮಿದುಳು ರಿಲ್ಯಾಕ್ಸ್ ಆದರೆ ಇಮಿಡಿಯೇಟ್ ಆಗಿ ನಿದ್ರೆ ಬರುತ್ತೆ. ಆಲೋಚನೆ ಇದ್ದರೆ ಜಾಗೃತವಾಗಿರುತ್ತೇವೆ, ಇಲ್ಲದೇ ಇದ್ದರೆ ನಿದ್ರೆ ಮಾಡುತ್ತೇವೆ. ಹಾಗಾದರೆ ಆಲೋಚನೆಗಳಿಂದ ಹೊರಬರಲು ಸಾಧ್ಯವಿಲ್ಲವೇ? ಆಲೋಚನೆಗಳಿಂದ ಹೊರಬರಲು ಸಾಧ್ಯವಿಲ್ಲ. ಆದರೆ ಕೆಟ್ಟ ಆಲೋಚನೆಗಳಿಂದ ಹೊರಬರಲು ಸಾಧ್ಯವಿದೆ. ಹೇಗೆಂದರೆ ಗಮನಿಸುವಿಕೆಯಿಂದ. ಫಾರ್ ಎಕ್ಸಾಂಪಲ್, ಈಗ ನೀವು ನನ್ನ ವಿಡಿಯೋವನ್ನು ನೋಡುತ್ತಿದ್ದೀರಿ. ನಿಮ್ಮ ಗಮನವೆಲ್ಲ ನನ್ನ ವಿಡಿಯೋದ ಮೇಲೆಯೇ ಇದ್ದರೆ ನೋ ಪ್ರಾಬ್ಲಮ್. ಇದನ್ನು ಹೊರತುಪಡಿಸಿ ನಿಮ್ಮಲ್ಲಿ ಯಾವುದೇ ಆಲೋಚನೆಗಳು ಬಂದರೂ, ಅವುಗಳ ಕಡೆಗೆ ನಿಮ್ಮ ಗಮನ ಹರಿದರೂ ಅವು ಕೆಟ್ಟ ಆಲೋಚನೆಗಳೇ. ನನ್ನ ವಿಡಿಯೋವನ್ನು ಈಗ ನೋಡುತ್ತಿರುವಾಗ ನಿಮಗಿಷ್ಟವಾದ ಊಟವೋ, ನಿಮಗಿಷ್ಟವಾದ ಜಾಗವೋ ಅಥವಾ ನಿಮಗಿಷ್ಟವಾದ ವ್ಯಕ್ತಿಯೋ ಇವುಗಳ ಕುರಿತು ಆಲೋಚನೆ ಬಂದರೆ ಅದು ಹೇಗೆ ಕೆಟ್ಟ ಆಲೋಚನೆ ಆಗುತ್ತೆ ಅಂತ ನಿಮಗನ್ನಿಸ್ಬೋದು. ಆದರೆ ಈ ಕ್ಷಣದಲ್ಲಿ ಒಂದು ಕೆಲಸ ನಡೆದಿರುವಾಗ ಆ ಕೆಲಸದ ಬಗ್ಗೆ ಬಿಟ್ಟು ಬೇರೆ ಎಂತಹುದೇ ಆಲೋಚನೆಗಳು ಬಂದರೂ ಅವು ಈ ಕ್ಷಣದ ಗಮನವನ್ನು ವಿಚಲಿತಗೊಳಿಸುತ್ತವೆ. ಹಾಗಾಗಿ ಅವು ಕೆಟ್ಟ ಆಲೋಚನೆಗಳೇ. ಇವುಗಳಿಂದ ಹೊರಬರುವುದು ಎಂದರೆ ಈ ಕ್ಷಣದಲ್ಲಿ ಏನು ಕಾರ್ಯ ಸಾಗಿದೆಯೋ ಅದರ ಬಗ್ಗೆ ಮಾತ್ರ ಗಮನ ಹರಿಸುವುದು. ಇದನ್ನೇ ಬಸವಣ್ಣನವರು ಕಾಯಕವೇ ಕೈಲಾಸ ಎಂದು ಹೇಳಿದ್ದು. ನಾವು ಮಾಡುವ ಕಾರ್ಯದಲ್ಲಿ ಗಮನವಿದ್ದರೆ ಅದೇ ಕೈಲಾಸ. ಇದೊಂದೇ ಕೆಟ್ಟ ಆಲೋಚನೆಗಳಿಂದ ಹೊರಬರಲು ಇರುವ ಸೂಕ್ತ ಮಾರ್ಗ. ಆಲೋಚನೆಗಳ ಬಗ್ಗೆ ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಸಿದ್ದೇನೆ. ಅದನ್ನೇ ಇಲ್ಲಿ ರಿಪೀಟ್ ಮಾಡುವುದು ಬೇಡ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಆಲೋಚನೆಗಳು ಎಂದರೆ ನಮ್ಮೊಳಗೆ ನಾವು ಮಾತನಾಡಿಕೊಳ್ಳುವುದು. ನಮ್ಮೊಳಗೆ ನಾವು ಮಾತನಾಡಿಕೊಳ್ಳಲು ನಮಗೆ ಅವಶ್ಯವಿರುವುದು ಭಾಷೆ. ಈ ಭಾಷೆಯಿಂದಲೇ ಆಲೋಚನೆ. ಭಾಷೆ ಇಲ್ಲದೆ ಆಲೋಚನೆ ಇಲ್ಲ. ಭಾಷೆಯಿಂದ ಕಲ್ಪನೆ, ಕಲ್ಪನೆಯಿಂದ ಆಲೋಚನೆ. ಆಲೋಚನೆಗಳ ಹೊರತಾಗಿ ಶಾಂತಿಯುತ ಬದುಕು ಸಾಧ್ಯವೇ? ಖಂಡಿತ ಸಾಧ್ಯ. ಆಲೋಚನೆಗಳು ಇಲ್ಲ ಅಂದರೆ ಅಲ್ಲಿ ಇರುವುದು ಶಾಂತಿ ಮಾತ್ರ. ಆದರೆ ಆಲೋಚನೆಗಳು ಇಲ್ಲದೆ ವ್ಯಕ್ತಿತ್ವವೇ ಇಲ್ಲ. ವ್ಯಕ್ತಿತ್ವ ಇಲ್ಲ ಎಂದರೆ ಅಲ್ಲಿ ನಾನು ಎಂಬುದು ಇಲ್ಲ. ನಾನು ಎಂಬುದು ಇಲ್ಲ ಎಂದಾಗ ಅಲ್ಲಿ ಉಳಿಯುವುದೇನು? ನಾನು ಮತ್ತು ಈ ವಿಶ್ವ. ಈ ಎರಡರಲ್ಲಿ ನಾನು ಎಂಬುದು ಕಳೆದು ಹೋದರೆ ಉಳಿಯುವುದೇನು? ವಿಶ್ವ, ಬ್ರಹ್ಮಾಂಡ. ಈ ಬ್ರಹ್ಮಾಂಡದ ಮೂಲ ಏನು? ಬ್ರಹ್ಮ.
ಆ ಬ್ರಹ್ಮ, ಆ ಆತ್ಮ, ಆ ಸನಾತನ ಸಾಕ್ಷಿಯೊಂದೇ ಅಂತಿಮವಾಗಿ ಉಳಿಯುವುದು. ಇದನ್ನು ಸಾಧಿಸಲು ತಾಳ್ಮೆ, ಮಾಡುವ ಕೆಲಸದ ಮೇಲೆ ತೀವ್ರ ಗಮನ ಹಾಗೂ ಅಪಾರ ಶ್ರದ್ಧೆ ಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲ ಆಸೆಗಳಿಂದ ಮುಕ್ತನಾಗಿರಬೇಕು. ಇಲ್ಲ ಎಲ್ಲ ಆಸೆಗಳನ್ನು ಈಡೇರಿಸಿಕೊಂಡು ಇನ್ನು ಯಾವುದೇ ಆಸೆಗಳು ಇಲ್ಲದವನಾಗಿರಬೇಕು. ಹೊರಗಿನ ವಸ್ತುಗಳ ಕಡೆಗೆ ಗಮನಹರಿಸುವುದನ್ನು ಕಡಿಮೆ ಮಾಡಿ ಅಂತರಂಗದ ಕಡೆಗೆ ಗಮನ ಕೇಂದ್ರೀಕರಿಸಬೇಕು. ಹೀಗಾದಾಗ ಮಾತ್ರ ಶಾಂತಿಯುತ ಬದುಕು ಸಾಧ್ಯ. I hope ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ be happy, take care, bye.